ಸಲ್ಲದ ಯಶವಂತ ರೆಡ್ಡಿ ಇವರು ಸುಮಕ್ ಅವರ.
ಆಹೋ ಅಣ್ಣಗಳಿರ,
ಅಹೇ ಸುಂದರಿ,
ನೀವು ದಾರು?
ನಾವು ಲೋಹಾವತಿ ಪಟ್ಟಣದ ದಾನವೇಂದ್ರರ ಸುಂದರಿ,
ದಾನವರ ಸುಂದರಿ,
ಇಲ್ಲಿಗೆ ಯಾತಕ್ಕಾಗಿ ಬಂದಿರುವಿರಿ ಅಣ್ಣಯ್ಯ?
ನಿನ್ನನ್ನು ಸೆರೆ ಹಿಡಿಯುವುದಕ್ಕಾಗಿ ಬಂದಿರುವ ಸುಂದರಿ,
ನಿನ್ನ ಗಂಡ ಸುಂದರಿ,
ನಾನೇನೋ ಅಂತ ಅಪರಾಧವನ್ನು ಗೈದಿರುವೆನು?
ನೀನು ಮಾಡಿಲ್ಲ ಸುಂದರಿ, ನಿನ್ನ ಗಂಡನಿಂದ ಸುಂದರಿ.
ನಿನ್ನ ಗಂಡನ ಮಾಡಿದ ಅಪರಾಧಕ್ಕಾಗಿ ಸುಂದರಿ.
ಎನ್ನ ಪತಿಯು ಅಂತ ಅಪರಾಧ ಏನು ಮಾಡಿರುವರು ಅಣ್ಣಯ್ಯ?
ಅಹೇ ಸುಂದರಿ, ಆ ನಿನ್ನ ಗಂಡನೆಂಬ ಬಂಡನು ನಮ್ಮ ದಾನವ ಕುಲಕ್ಕೆ ವೈರಿಯಾಗಿರುವುದಲ್ಲದೆ ನನ್ನನ್ನು ಮತ್ತು ನಮ್ಮ ಅಣ್ಣಯ್ಯನನ್ನು ಬಿಚ್ಚ ನುಡಿಗಳಿಂದ ಬೈದಿರುವನಂತೆ.
ಅಣ್ಣಯ್ಯ, ಹಾ ಹೌದೇ?
ಹೌದು ಸುಂದರಿ,
ಎನ್ನ ಪತಿಯು ಮಾಡಿದ ಅಪರಾಧಕ್ಕಾಗಿ ನನ್ನನ್ನು ಸೆರೆ ಹಿಡಿಯುವುದೆಂದು ಹೇಳುವುದು ನಿಮಗೆ ನ್ಯಾಯವಲ್ಲ ಅಣ್ಣಯ್ಯ.
ಅದು ಹೇತಕ್ಕೆ ನ್ಯಾಯವಲ್ಲ ಸುಂದರಿ.
ಅದು ಯಾತಕ್ಕೆ ನ್ಯಾಯವಲ್ಲ ಸುಂದರಿ?
ನನ್ನನ್ನು ನಿಮ್ಮ ಸಹೋದರಿ ಎಂದು ಭಾವಿಸಿಕೊಳ್ಳಬೇಕಲ್ಲವೇ ಅಣ್ಣಯ್ಯ?
ಸಹಜವಾಗಿ ಭಾವಿಸುವುದಿಲ್ಲ ಸುಂದರಿ,
ಎಷ್ಟು ಮಾತ್ರಕ್ಕೆ ಸುಂದರ, ಅದು
ಇದು ಸರಿಯಲ್ಲ.
ಅದು ಯಾತಕ್ಕೆ ಸರಿಯಲ್ಲ ಸುಂದರಿ?
ಏತಕ್ಕೆ ಸರಿಯಲ್ಲ ಸುಂದರಿ.
ಆಹೋ ಅಣ್ಣಯ್ಯ, ಹೇಳುವೆನ ಕೇಳಿರಿ.
ಅಯ್ಯ ಸುಂದರಿ,
ಅದೇನು ಚೆನ್ನಾಗಿ
ಅದು ಏನು ಚೆನ್ನಾಗಿ ಹೇಳು ಸುಂದರಿ.
ನ್ಯಾಯವೇನು ದಾನವೇಂದ್ರರೇ ನೀವು ಗೈಯುವುದು, ಎನ್ನ ಮೇಲಿನ ಆಸೆಯಿಂದ ಎನ್ನ ಬಯಸುವುದು, ಎನ್ನ ಕಾಡುವುದು. ಆಹೋ ಅಣ್ಣಯ್ಯ,
ಅದೇ ಚೆನ್ನಾಗಿ ಸುಂದರಿ.
ವಿಷ್ಣುವಿನ ಸತಿ ಶ್ರೇಷ್ಠ ನಾರಿ, ನಿಮ್ಮ ಪಾಲಿಗೆ ಹಿರಿಯ ನಾರಿ. ವಿಷ್ಣುವಿನ ಸತಿ ಶ್ರೇಷ್ಠ ನಾರಿ, ನಿಮ್ಮ ಪಾಲಿಗೆ ಹಿರಿಯ ನಾರಿ. ಜರಿಯ ಗೋಹಿಣಿ ಮನವಲೇರಿ, ಜರಿಯ ಗೋಹಿಣಿ ಮನವಲೇರಿ, ಕಾಣಿರೆ ಮನಪುರಿ ಅಣ್ಣ, ಕಾಣಿರೆ ಮನಪುರಿ. ನ್ಯಾಯವೇನು ದಾನವೇಂದ್ರರೇ ನೀವು ಕೈಯುವುದು, ಎನ್ನ ಮೇಲಿನ ಆಸೆಯಿಂದ ಎನ್ನ ಬಯಸುವುದು, ಅಣ್ಣ ಎನ್ನ ಕಾಡುವುದು. ಆಹೋ ಅಣ್ಣಗಳಿರ,
ಅಹೇ ಸುಂದರಿ,
ಎನ್ನ ಪತಿ ಇಲ್ಲದ ಸಮಯದಲ್ಲಿ ಬಂದು ಎನ್ನನ್ನು ಈ ರೀತಿ ಸೆರೆ ಹಿಡಿದು ಎಳೆದೊಯ್ಯುವನೆನ್ನುವ ಮಾತು ಎಷ್ಟು ಮಾತ್ರಕ್ಕೂ ಸರಿಯಲ್ಲ.
ಅದು ಏತಕ್ಕೆ ಸರಿಯಲ್ಲ ಸುಂದರಿ.
ಅದು ಏತಕ್ಕೆ ಸರಿಯಲ್ಲ ಸುಂದರಿ?
ಆಹೋ ಅಣ್ಣಯ್ಯ,
ಅಹೇ ಸುಂದರಿ,
ಅಹೇ ಸುಂದರಿ,
ನನ್ನನ್ನು ನಿನ್ನ ಸಹೋದರಿ ಎಂದು ಭಾವಿಸಿಕೊಂಡು ಎನ್ನ ಸೆರೆಯನ್ನು ಬಿಟ್ಟು ಬಿಡ ಅಣ್ಣ, ಬರುವುದು ನಿಮಗೆ ಪುಣ್ಯ.
ಅಹೇ ಮಧುರವಾಣಿ, ಆ ನಿನ್ನ ಗಂಡನೆಂಬ ಬಂಡನು ನಮ್ಮ ಅರ್ಪಟಕ್ಕೆ ಎದುರಿ ಕಾಣದಂತೆ ಕಣ್ಮರೆಯಾಗಿ ಹೋದನು.
ಅಣ್ಣಯ್ಯ,
ಅಂತ ಬಂಡನ ಕಟ್ಟಿಕೊಂಡು ನೀನೇನು ಸುಖ ಪಡುವೆ? ಆದ ಕಾರಣ ನಮ್ಮಣ್ಣನೇ ಗಂಡನೆಂದು ಪ್ರೀತಿಸಿದರೆ ನಿನ್ನನ್ನು ತನ್ನ ಮಹಾರಾಣಿಯಂತೆ ಸಂತೋಷದಿಂದ ವರಿಸುವನು. ಅಹೇ ಸುಂದರೇ, ತತ್ಪ್ರಯುಕ್ತ ಸುಮ್ಮನೆ ನಮ್ಮ ಹಿಂದೆ ಬಂದರೆ ಸರಿ,
ಅಣ್ಣಯ್ಯ, ಇಲ್ಲವಾದರೆ
ಇಲ್ಲವಾಯಿತೆಂದರೆ ಈ ನಿನ್ನ ಜಡೆಮುಡಿಯಂ ಪಿಡದೆ ಎಳೆದ ಇವನ ನಾರ್ಯ ಹಿಡಿ ನಮ್ಮ ಅರಮಂದಿರಕ್ಕೆ ದಾರ.
ಅಹೇ ಲಕ್ಷ್ಮಿಯೇ, ಆ ಪಕ್ಷಿ ವಾಹನದ ಹೆಸರೆತ್ತಿದರೆ ನಿನ್ನ ಕುಕ್ಷಿಯ ಬಗದ ಸಾಗರಕ್ಕೆ ನೂಕಿ ಬಿಡುವನು ನೋಡು.
ಅಣ್ಣಯ್ಯ, ಹೌದೇ?
ಹೌದು ಸುಂದರ. ನಿನ್ನ ಬೆಂಬಲಕ್ಕೆ ಆ ಬೂದಿ ಬಡಕನಾದ ಪರಮೇಶ್ವರನ ಅಡ್ಡ ಬಂದರೆ ಅವನ ಜಡೆಯಲ್ಲಿರುವ ಗಂಗೆಯನ್ನು ಹಿಡಿದು ನನ್ನ ಪಟ್ಟಣದಲ್ಲಿಟ್ಟುಕೊಳ್ಳುವೆ.
ನೀನು ಅಣ್ಣಯ್ಯ,
ಹೇ ಸುಂದರ. ನಮ್ಮಿಬ್ಬರಿಗೆ ಈ ತ್ರಿಲೋಕದ ಸರಿ ಸಮಾನರ ಯಾರಿಲ್ಲವೆಂದು ತಿಳಿದಾರಿ ನಿನ್ನ ಗಂಡನಾಗಿರುವ ಪರಾರಿ.
ಎಲ್ಲೋ ಮೂರ್ಖರೇ, ಎಲ್ಲೋ ದುಷ್ಟರೇ, ಅಣ್ಣನೆಂದು ವಿಧವಾಗಿ ಬೇಡಿಕೊಂಡರೂ ಸಹ ನಿಮಗೆ ಕರುಣೆ ಬಾರದೆ ಹೋಯಿತೆ.
ಲೇ ದುಷ್ಟ, ಸಹಜವಾಗಿ ಬರುವುದಿಲ್ಲ ಸುಂದರ, ಸಹಜವಾಗಿ ಮಾತನಾಡುವ ಸುಂದರ, ಅದು ಯಾತಕ್ಕೆ ಸರಿಯಲ್ಲ?
ಮನ ಬಂದಂತೆ ಮಾತನಾಡುವಿರೆ, ಇದು ಸರಿಯಲ್ಲ. ಎಲ್ಲೋ ಮೂರ್ಖರೇ, ಎಲ್ಲೋ ಅಧಮರೇ, ಎಲ್ಲೋ ದುಷ್ಟರೇ, ಹೇಳುವಿರಿ ಕೇಳಿರಿ.
ಎಲೆ ಭ್ರಷ್ಟ, ಎಲೆ ಅಲವ, ಎಲೆ
ಅದೇನು ಚೆನ್ನಾಗಿ ಸುಂದರಿ?
ಅದೇನು ಚೆನ್ನಾಗಿ
ಕೂಳರಕ್ಕಸ ಪೌರುಷ ಎನ್ನ ಮೇಲೆ ಯಾಕೆ ರೋಷ? ಕೂಳರಕ್ಕಸ ಪೌರುಷ ಎನ್ನ ಮೇಲೆ ಯಾಕೆ ರೋಷ? ಬಯಸಬೇಡ ಎನ್ನ ವಿರಸ, ಬಯಸಬೇಡ ಎನ್ನ ವಿರಸ, ಕೇಳು ದೈತೇಶ, ಕೇಳು ದೈತೇಶ, ನ್ಯಾಯವೇನು ದಾನವೇಂದ್ರರೇ ನೀವು ಗೈಯುವುದು, ಎನ್ನ ಮೇಲಿನ ಆಸೆಯಿಂದ ಎನ್ನ ಕಾಳುವುದು, ಅಧಿಕ ಎನ್ನ ಬಯಸುವುದು. ಎಲ್ಲ ಕೂಳ ರಕ್ಕಸರೇ,
ಎಲೆ ಭ್ರಷ್ಟ,
ಈ ನಿಮ್ಮ ಪೌರುಷವು ಹೆಣ್ಣಿನ ಮುಂದೆ ತೋರಿಸುವುದು ಎಷ್ಟು ಮಾತ್ರಕ್ಕೂ ಸರಿಯಲ್ಲ.
ಸಹಜವಾಗಿರುವುದು ಸುಂದರ.
ಸಭಾಸಜ್ಜನರು ಈ ನಿಮ್ಮ ಹೀನ ನಡತೆಯನ್ನು ಮೆಚ್ಚಲಾರರೆಂದು ತಿಳಿದುಕೊಳ್ಳಿ.
ಅದು ಏತಕ್ಕೆ ಮೆಚ್ಚಲಾರರು ಸುಂದರಿ?
ಸುಮ್ಮನೆ ನಿಮ್ಮ ಹಠವನ್ನು ಬಿಟ್ಟು ಬಾಯಿ ಮುಚ್ಚಿಕೊಂಡಿಲ್ಲಿಂದ ಹೊರಟು ಹೋಗು ದುಷ್ಟ, ಥೂ, ಪರಮ ಪಾಪಿಷ್ಟ.
ಎಷ್ಟು
ಆಹೇ ಹುಚ್ಚು ಮುಂಡೆ, ಎಚ್ಚರ ತಪ್ಪಿ ಇಚ್ಛೆ ಬಂದಂತೆ ಮಾತನಾಡಿದರೆ ನಿನ್ನ ದಂತ ಪಂಕ್ತಿಗಳನ್ನು ಮುರಿದು ಬಿಡುವೆನು.
ಆಹಾ, ಎಲ್ಲೋ ಮೂರ್ಖನೇ,
ಎಲೇ ಮೂರ್ಖ, ನಮ್ಮ ಪಂಥವನ್ನು ಬಿಡುವವರು ನಾವಲ್ಲ. ಖಂಡಿತವಾಗಿಯೂ ನಿನ್ನ ಗಂಡನನ್ನು ಜೀವ ಸಹಿತ ಉಳಿಸುವುದಿಲ್ಲ. ಆದ ಕಾರಣ ಇದಕ್ಕೆ ನಮ್ಮಣ್ಣನ ಪೂರ್ವ ಮನಸ್ಸೋತಿರುವನ. ಇದಕ್ಕೆ ಪ್ರತಿ ಮಾತನಾಡದೆ ಎದುರುತ್ತರವನ್ನು ಕೊಡದೆ ತ್ರಿಭುವನ ವೀರಾಜಿ ವೀರನಾದ ಎನ್ನ ಮಾತಿಗನುಸಾರವಾಗಿ ನಮ್ಮ ಆಗ್ರಜನ ಕೈಪಿಡಿದು ಸುಖ ಪಡುವ ಹಿಂದುವಿನ ರಾಶಿ ಇದೇ ನಮ್ಮೆಲ್ಲರ ಅಪೇಕ್ಷೆ.
ಏ ಹುಚ್ಚು ಮುಂಡೆ, ಮಾತು ಮಾತಿಗೆ ಬಿಚ್ಚ ನುಡಿಗಳಿಂದ ಅಮ್ಮನ್ನು ಬಿತ್ತರಿಸಬೇಡ. ಎಲೇ ನಾರೇ,
ಎಲ್ಲೋ ಮೂರ್ಖ,
ನಿನ್ನ ಗಂಡನಾದ ಸೊಂಡನನ್ನು ನೆನೆಸಿಕೊಂಡು ನೀನು ಯಾತಕ್ಕೆ ಗೋಳಾಡುತ್ತೆ? ನೀನು ಸುಖವಾಗಿರಬೇಕೆಂದರೆ ಈ ಶಕ್ತಿ ಸುಧನ ಜೊತೆಗೂಡು, ಸಂತೋಷದಿಂದ ಆನಂದವನ್ನು ಪಡು. ಇಲ್ಲವಾಯಿತೆಂದರೆ ಕರುಣೆ ಇಲ್ಲದ ಕಟಕನಂತೆ ಈ ಅನ್ನ ಕಟಕದಿಂದ ನಿನ್ನ ಶಿರವನ್ನು ಅರೆಗಡದ ಬಿಟ್ಟರೆ ನಿನ್ನ ಬೆಂಬಲಕ್ಕೆ ಯಾರು ಬರುವರು ಕರಿ ಸುಂದರಿ?
ಎಲ್ಲೋ ಮೂರ್ಖನೇ, ಎಲ್ಲೋ ದುಷ್ಟ ದುರ್ಮಾರ್ಗನೇ, ವಿಷ್ಣುವಿನ ಸತಿಯಾದ ಲಕ್ಷ್ಮೀ ದೇವಿಯನ್ನು ಮನ ಬಂದಂತೆ ನಿಂದಿಸಿ ಮಾತನಾಡುವೆಯಾ?
ಲೇ ಮೂರ್ಖ, ಲೇ ದುರ್ಮಾರ್ಗ, ಹಾಗೆ ಮಾತನಾಡಬೇಡ ಸುಂದರಿ.
ಇದು ನಿನಗೆ ಸರಿ ಬಾರದೆಂದು ತಿಳಿದುಕೋ.
ಅದು ಏತಕ್ಕೆ ಸರಿ ಬಾರದಲ್ಲ ಸುಂದರಿ?
ಈ ನಿನ್ನ ಒಣ ಜಂಬವು ನನ್ನ ಮುಂದೆ ನಡೆಯಲಾರದು.
ನಿನ್ನ ಗಂಡನ ಜಂಬನ್ನು ನಡೆಯಲಾರದೆಂದು ಓಡಿ ಹೋಗಿರುವನಲ್ಲ ಸುಂದರಿ,
ಓಡಿ ಹೋಗಿಲ್ಲ, ಮರಿಯಾಗಿ ನಿಲ್ಲಿವನು.
ಮರೆಯಾಗಿ ಓಡಿ ಹೋಗಿರುವನಲ್ಲ ಸುಂದರಿ.
ನಂತರ ಬರುವನು, ನಿಮ್ಮನ್ನು ಸಂಹಾರ ಮಾಡುವನು.
ಯಾರು ಸಂಹಾರ ಮಾಡುವರು? ಸ್ವಲ್ಪ ತಾಳ ಸುಂದರಿ,
ಸುಮ್ಮನೆ ಆತರಕ್ಕೆ ಬಿದ್ದು ನಿನ್ನ ಪ್ರಾಣವನ್ನು ಕಳೆದುಕೊಳ್ಳಬೇಡ ನೀನು.
ಸ್ವಲ್ಪ ತಾಳ ಸುಂದರಿ, ನಮ್ಮ ಅರಪಟಕ್ಕೆ ತಾಳಲಾರದೆ ಓಡಿ ಹೋಗಿರುವನ.
ಎಲ್ಲೋ ಅಧಮನೆ, ಎಲ್ಲೋ ದುಷ್ಟನೇ, ಎಲ್ಲೋ ಭಂಡನೆ, ಹೇಳುವುದನ್ನು ಕೇಳಿರಿ.
ಎಲೇ ಭ್ರಷ್ಟ, ಎಲೇ ಎಲೇ ಬಂಡ, ಅದೇನು
ರಾಕ್ಷಸರೇ ಬಿಡು ನೀಚ ಬುದ್ಧಿ, ಹೇಳಬೇಡ ಜಂಬದ ಸೋತೆ. ರಾಕ್ಷಸರೇ ಬಿಡು ನೀಚ ಬುದ್ಧಿ, ಹೇಳಬೇಡ ಜಂಬದ ಸೋತೆ. ಅನ್ಯನಾರಿ ನಿನ್ನ ಸಹೋದರಿ, ನಿನ್ನ ಸಹೋದರಿ, ತಂಗಿ ಎಂದು ಕರೀದಾರಿ ಬಿಟ್ಟು ದೂರ ಸರಿ. ನ್ಯಾಯವೇನು ದಾನವೇಂದ್ರರೇ ನೀವು ಗೈಯುವುದು? ಎನ್ನ ಮೇಲಿನ ಆಸೆಯಿಂದ ಎನ್ನ ಕಾಡುವುದು ಅಣ್ಣ ಎನ್ನ ಬಯಸುವುದು. ಎಲ್ಲೋ ನೀಚಾತ್ಮರೇ,
ಲೇ ನೀತಿ ಇಲ್ಲದ
ಎಲ್ಲೋ ನೀತಿ ಇಲ್ಲದ ಕೋಟೆ ಅಂಥವರೇ, ಎಲ್ಲೋ ರಣ ಹದ್ದಿನಂಥವರೇ,
ಎಲ್ಲ ಲೇ ರಣ ಹತ್ತಿರಂತಾವ ನೀನು.
ನೀವು ನನ್ನನ್ನು ಬಯಸಿದರೆ ನಿಮ್ಮ ಸ್ಥಿತಿ ಹೇಗಾಗುವುದು ಗೊತ್ತೇ?
ಹೇಗೆ ಆಗುವುದು ಸುಂದರಿ?
ಗಿಡದ ಮೇಲಿರುವ ಹಣ್ಣನ್ನು ನೋಡಿ ಎಳವನು ಆಸೆ ಪಟ್ಟು ಬಯಸಿದಂತೆ, ಸೇದುವ ಬಾವಿಯೊಳಗೆ ನೀರನ್ನು ನೋಡಿ ಸುಣುಕವ ಆಸೆ ಪಟ್ಟಂತೆ ನೀವು ನನ್ನನ್ನು ನೋಡಿ ಬಯಸುವುದು ಎಷ್ಟು ಮಾತ್ರಕ್ಕ ಸರಿಯಲ್ಲ. ದುಷ್ಟಾತು ಪರಮ ಪಾಪಿಷ್ಠ.
ಏ ಸುಂದರ, ನೀರಿನ ಅಹೇ ಸುಂದರ, ಮರದ ಮೇಲಿನ ಹಣ್ಣನ್ನು ಬಯಸಿದಂತೆ ನಾವೇನು ನಿನ್ನನ್ನು ಬಯಸಿಲ್ಲ. ನಿನ್ನ ಗಂಡನು ಮಾಡಿದ ಅಪರಾಧಕ್ಕಾಗಿ ನಿನ್ನನ್ನು ಸೆರೆ ಹಿಡಿಯುವುದಕ್ಕೆ ಬಂದಿರುವ ಸುಂದರ.
ಅದು ನನ್ನ ಗಂಡನ ಮುಂದೆ ತೋರಿಸಬೇಕು, ಒಂದು ಹೆಣ್ಣಿನ ಮುಂದೆ ಅಲ್ಲ.
ಹೌದು ಸುಂದರಿ, ಅವನು ಓಡಿ ಹೋಗಿರುವನಲ್ಲ ಸುಂದರಿ.
ಅವನು ಓಡಿ ಹೋಗಿರುವನೆಂದು ನನ್ನನ್ನು ಕಾಡಬಾರದು.
ಸತಿಪತಿಗಳೆಂದರೆ ದೇಹ ಎರಡು ಜೀವ ಒಂದು ಎಂದು ಹೇಳುವೆಯಲ್ಲ ಸುಂದರಿ, ಅದಕ್ಕೆ ನಿನಗೆ ಶಿಕ್ಷೆ ಆಗಬೇಕು ಸುಂದರ. ಹೇ ಕಾಂತ, ಅಹೇ ಸುಂದರೇ, ಕ್ಷೀರ ಕಡಲನ್ನು ಉದ್ಭವಿಸಿದ ಸುಂದರೇ, ಈ ನಿನ್ನ ರೂಪ ಲಾವಣ್ಯಕ್ಕೆ ಗಂಡುಗಲಿ ದುರುಣನಾದ ನಮ್ಮಣ್ಣನ ಮನಸ್ಸೋತಿರುವನ.
ಎಲ್ಲೋ ಮೂರ್ಖ,
ಎಲೆ ವಯ್ಯಾರ, ಈ ನಿನ್ನ ರೂಪವನ್ನು ಕಂಡ ಚಂದ್ರನ ಅಂದಗೆಟ್ಟು ಎಂದಿಗೋ ಸರಿಯಾಗಿಲ್ಲವೆಂದು ಅಮಾವಾಸ್ಯೆಯ ದಿನ ಯಾರಿಗೂ ಕಾಣದಂತೆ ಮಾಯವಾಗಿ ಹೋದನು. ಅಹೇ ಸುಂದರೇ, ಈ ನಿನ್ನ ನೇತ್ರಗಳನ್ನು ಕಂಡ ಕಮಲವು ಬಾಡಿತು, ಈ ನಿನ್ನ ಬಡ ನಡಿಗೆಯ ನಡಿಗೆಯಂ ಕಂಡ ಸಿಂಹವು ಗುಹೆ ಸೇರಿತು, ನಿನ್ನ ಜಡೆಯಂ ಕಂಡ ಸರ್ಪವು ಸರ್ರನೆ ಉದ್ದವಕ್ಕಿತ.
ಎಲ್ಲೋ ಮೂರ್ಖರೇ,
ಏಲೇ ಕ್ಷೀರ ಸಾಗರನ ಕುವರ, ದಿಟ್ಟಾದಿ ದಿಟ್ಟ ನಮ್ಮಣ್ಣನು ನಿನ್ನ ಮೇಲೆ ಘೋರ ಮನಸ್ಸಿಟ್ಟು ಪಟ್ಟಣ ಸಹಿತ ಕರ್ತವ್ಯವನ್ನು ಮರೆತು ಬಿಟ್ಟಿರುವನು. ಇಂಥ ದೃಢ ಮನಸ್ಸಿನಿಂದ ನಂಬಿದ ನಮ್ಮಣ್ಣನನ್ನು ಕರುಣೆಯಿಂದ ನೋಡು, ಪ್ರೀತಿಯಿಂದ ಮಾತನಾಡು. ಈ ನಿನ್ನ ಬಳೆಯ ಬಣ್ಣದ ಪ್ರಕಾಶ ಸೂರ್ಯ ಚಂದ್ರರ ಪ್ರಕಾಶಕ್ಕಿಂತಲೂ ಅಧಿಕವಾಗಿರುವುದು ಕೇಳ್ದೆಯ ಲಕ್ಷ್ಮಿ ಎಂಬ ನಾರಿ, ನಮ್ಮಣ್ಣನನ್ನು ವರಿಸಬಾರೆ ಒಯ್ಯಾರೆ.
ಏನೇ ವಿಷ್ಣುವಿನ ಸತಿ, ನೀನೆಂತ ಆದರಗಿತ್ತು?
ಎಲ್ಲೋ ದುಷ್ಟನೇ,
ಏ ದುರ್ಮಾರ್ಗಳ,
ಎಲ್ಲೋ ದುರ್ಮಾರ್ಗನೇ,
ನಮ್ಮ ಅರಮಂದಿರಕ್ಕೆ ಬಾ ಎಂದು ಕರೆದರೆ ಒಂದೇ ಅನ್ನುವೆಯಲ್ಲ, ಈ ನಿನ್ನ ಮಾತು ಸರಿಯಲ್ಲ. ಇದೇ ವಯ್ಯಾರೇ, ನನಗೇನು ನಿನ್ನನ್ನು ಎಳೆದು ಇದು ಅಪಮಾನ ಪಡಿಸುವುದು ಕ್ಷಣ ಮಾತ್ರ ಸಾಕು. ಸುಮ್ಮನೆ ನಿನ್ನ ಮೃದವಾದ ದೇಹಕ್ಕೆ ಕಷ್ಟವನ್ನು ಕೊಡಬೇಡ ವಯ್ಯಾರಿ ಸುರಸುಂದರಿ, ಹಿಡಿ ನಮ್ಮ ಅರಮಂದಿರಕ್ಕೆ ದಾರಿ.
ಎಲ್ಲೋ ದುಷ್ಟ ದುರ್ಮಾರ್ಗರೇ, ಎಲ್ಲೋ ಭಂಡರೇ, ನಾನು ಎಷ್ಟು ವಿಧವಾಗಿ ಬೇಡಿಕೊಂಡರೂ ಸಹ ನಿಮಗೆ ನನ್ನ ಮೇಲೆ ಕರುಣೆ ಬಾರದೆ ಹೋಯ್ತೆ.
ಬಾರದ ಸುಂದರಿ,
ಈ ರೀತಿ ನನ್ನನ್ನು ಪರಿಪರಿಯಾಗಿ ಗೋಳಾಡಿಸಿ ಕಾಡುವುದು ನಿಮಗೆ ಸರಿಯಲ್ಲ.
ಅದು ಏತಕ್ಕೆ ಸರಿಯಲ್ಲ ಸುಂದರಿ?
ಅದು ಏತಕ್ಕೆ ಸರಿಯಲ್ಲ ಸುಂದರಿ?
ಹೇಳುವಿನ ಕೇಳಿರಿ.
ಅದೇನು ಚೆನ್ನಾಗಿ ಸುಂದರಿ?
ಅದು ಏನು ಚೆನ್ನಾಗಿ ಸುಂದರಿ?
ಕಾಡಬೇಡ ಎನ್ನ ನೀನು ವಿನಯದಿಂದಲೇ ಬೇಡುವೆನು, ಎನ್ನ ಆಸೆಯ ತ್ಯಜಿಸು ಎನ್ನುವೆನು, ಬೇಡೆನು ನಾನಿನ್ನು ಅನ್ನ ಕೇಳು ಮಾತನ್ನು. ಸರಸ್ವತಿಯಳನ್ನು ನೀನು ಈ ಪರಿಯಲ್ಲಿ ಕಾಡುವರೇನು? ಸರಸ್ವತಿಯಳನ್ನು ನೀನು ಈ ಪರಿಯಲ್ಲಿ ಕಾಡುವರೇನು? ಸರಿಯೇನೋ ನಿಮಗಿದು, ಸರಿಯೇನೋ ನಿಮಗಿದು? ಎನ್ನ ಮಾತು ಹೇಳುವೆನು ನಿಮಗೆ ನಾನು. ಎನ್ನಯ ಮಾತನು ಆಲಿಸು ನೀನು. ಕಾಡಬೇಡ ಎನ್ನ ನೀನು, ವಿನಯದಿಂದಲೇ ಬೇಡುವೆನು, ಎನ್ನಾಸೆಯ ತ್ಯಜಿಸುವೆನು, ಬೇಡುವೆನು ನಾನಿನ್ನು ಅಣ್ಣ ಕೇಳು ನೀ ಮಾತನ್ನು. ಎಲ್ಲೋ ಅಣ್ಣಗಳಿರ, ಪರಸತಿಯರಾದ ಎನ್ನನ್ನು ಈ ರೀತಿ ಪರಿಪರಿಯಾಗಿ ಗೋಳಾಡಿಸುವುದು ನಿಮಗೆ ಎಷ್ಟು ಮಾತ್ರಕ್ಕೂ ಸರಿಯಲ್ಲ.
ಅರೇ ಸುಂದರ,
ಅದು ಹೇತಕ್ಕೆ ನ್ಯಾಯವಲ್ಲ ಸುಂದರಿ.
ಎನ್ನನ್ನು ಗೋಳಾಡಿಸಿದರೆ ನಿಮಗೆ ಬರುವ ಲಾಭವಾದರೂ ಏನು? ಶ್ರೀಮನ್ನಾರಾಯಣನೇ ನನಗೆ ಶ್ರೇಷ್ಠ ಪತಿ ಎಂದು ನಾನು ಅಂದುಕೊಂಡಿರುವೆನು. ನಿಮ್ಮ ಹಠವನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು ದುಷ್ಟಾತು ಪರಮ ಪಾಪಿಷ್ಠ.
ಅಹೋ ಅಗ್ರಜ,
ಅನುಜ,
ಈ ಭ್ರಷ್ಟ ಲಕ್ಷ್ಮಿಯ ನುಡಿದ ನುಡಿಯಂ ಕೇಳಿದೆಯಾ?
ಕೇಳ ಅನುಜ.
ವಿಷ್ಣುವೇ ಇವಳಿಗೆ ಶ್ರೇಷ್ಠ ಪತಿಯಂತೆ ಈ ಘಾತಕಿಯ ಮೇಲೆ ದಟ್ಟನೆ ಒಂದು ಪೆಟ್ಟೇಟನ್ನಿಟ್ಟು ಬಿಡಲೆ. ಎಲೇ ಮೂರ್ಖ, ನಿನ್ನ ಪತಿಯ ಸುದ್ದಿಯನ್ನು ಎನ್ನ ಮುಂದೆ ತಿದ್ದಿ ತಿದ್ದಿ ಹೇಳಬೇಡ. ಆ ನಿನ್ನ ಗಂಡನೆಂಬ ಬಂಡನು ನಮ್ಮ ಅರ್ಭಟಕ್ಕೆ ಎದುರಿ ಕಾಣದಂತೆ ಓಡಿ ಹೋಗಿರುವನು. ಆದ ಕಾರಣ ನಮ್ಮ ನಗರಕ್ಕೆ ಬಾಬಾ ರೂಪವತಿ, ಇಲ್ಲವಾಯಿತೆಂದರೆ ನಿನಗೆ ಬಂದೊದಗುವುದು ನೋಡು ದುರ್ಗತಿ.
ಭೈರ್ಯೇ ಲೈ ಸುಂದರೇ,
ಎಲ್ಲೋ ಮೂರ್ಖ,
ತ್ರಿಲೋಕಗಳನ್ನೇ ತಲೆ ಕೆಳಗಾಗಿ ಮಾಡಿದ ದಿಟ್ಟಾಗಿ ದಿಟ್ಟ ಶಕ್ತಿ ಸುಧರ ಮಹಾರಾಜರು ನಿನ್ನ ಗಂಡ ಯಾವ ಲೆಕ್ಕದ ಜನ? ಅರೇ ಸುಂದರೇ,
ಎಲ್ಲೋ ಮೂರ್ಖ,
ಅವನು ಎನ್ನೊಡನೆ ಸಮರಕ್ಕೆ ಬಂದರೆ ಈ ಎನ್ನ ಖಡ್ಗದಿಂದ ಜಡಿದು ಬಿಡುವನು ನೋಡು. ಎಲೇ ನಾರೇ,
ಎಲ್ಲೋ ಅದಮ,
ಮಾತು ಮಾತಿಗೆ ರೀತಿ ತಪ್ಪಿದ ಬಿಚ್ಚಿ ನೋಡುವ ಅಮ್ಮನ್ನು ಬಿತ್ತರಿಸಬೇಡ. ಎಲೇ ಮಂಕುಮತೆ, ಅವನು ಯಾವ ದೊಡ್ಡ ಸೂರ್ಯನೆಂದು ಎನ್ನ ಮುಂದೆ ತಿದ್ದಿ ತಿದ್ದಿ ಹೇಳುತ್ತೆ. ನಾರಿ ಹಿಡಿ ನಮ್ಮ ಮಂದಿರಕ್ಕೆ ದಾರಿ.
ಎಲ್ಲೋ ಮೂರ್ಖನೇ, ನಾನು ಎಷ್ಟು ಹೇಳಿದರೂ ನಿಮ್ಮಿಬ್ಬರ ಹಠವನ್ನು ಬಿಡುತ್ತಲವಲ್ಲ ನೀವು.
ಲೇ ಮೂರ್ಖಳೇ,
ಹೌದು ಸುಂದರಿ.
ಬಿಡುವುದಿಲ್ಲ ಸುಂದರಿ.
ಹೆಣ್ಣು ಸಣ್ಣ ಮನಸ್ಸು ಮಾಡಿ ಕೈ ಎತ್ತಿ ಮಣ್ಣು ತೂರಿದರೆ ನಿಮ್ಮ ರಕ್ಕಸ ಕುಲವೇ ನಾಶವಾಗಿ ಹೋಗುವುದೆಂದು ತಿಳಿ.
ನಿನ್ನ ಗಂಡನ ನಾಶ ವಂಶವೇ ನಾಶವಾಗಲು ಸುಂದರಿ.
ನಾನು ಘೋರವಾದ ಶಾಪವನ್ನು ಕೊಡಬೇಕಾಗುತ್ತದೆ,
ನಿನ್ನಂತ ಶಾಪ ನನ್ನನ್ನು ಏನು ಮಾಡುವುದು ಸುಂದರಿ?
ಸರ್ವನಾಶ ಮಾಡುವುದೆಂದು ತಿಳಿದುಕೋ.
ಸಹಜವಾಗಿ ಆಗುವುದಿಲ್ಲ ಸುಂದರಿ.
ಎಲ್ಲೋ ಮೂರ್ಖರೇ, ಎಲ್ಲೋ ದುಷ್ಟರೇ, ಎಲ್ಲೋ ದುರ್ಮಾರ್ಗರೇ, ಎಲ್ಲೋ ನೀಚಾತ್ಮರೇ,
ಎಲೇ ಮೂರ್ಖ, ಎಲೇ ದುಷ್ಟ, ಎಲೇ ದುರ್ಮಾರ್ಗ,
ಲೇ ನೀಚಾತ್ಮಳ, ಸರ್ವತ ಬಿಡುವುದಿಲ್ಲ ಸುಂದರಿ.
ನಿಮ್ಮ ಹಠವನ್ನು ಬಿಡುವುದಿಲ್ಲವೇ? ನನ್ನ ಕೋಪವನ್ನು ನಾನು ಸೈರಿಸಲಾರದೆ ನಿಮಗೆ ಘೋರವಾದ ಶಾಪವನ್ನು ಕೊಡಬೇಕಾಗುತ್ತದೆ ನೋಡು.
ನಿನ್ನಂತ ಶಾಪ ನನ್ನಂತ ಗಂಡಗಳನ್ನು ಏನು ಮಾಡುವುದು ಸುಂದರಿ?
ಏನು ಮಾಡೋದೆಂದು ಕೇಳಿದೆಯಾ?
ಹೌದು ಸುಂದರಿ.
ಎಲ್ಲೋ ಮೂರ್ಖರೇ, ಎಲ್ಲೋ ದುಷ್ಟರೇ, ಹೇಳುವೆನು ಕೇಳಿರೆ.
ಲೇ ಮೂರ್ಖ, ಲೇ ದುಷ್ಟ, ಅದು ಏನು ಚೆನ್ನಾಗಿ ಹೇಳು ಸುಂದರಿ.
ಏನು ಚೆನ್ನಾಗಿ
ಶಾಪ ಹಿಡಿ ಕೊಡುವೆ ಪಾಪಾತ್ಮರೇ, ಶಾಪ ಎನ್ನಗಿಹುದು ದುರ್ಮಾರ್ಗರೇ, ಕಡು ಮೂರ್ಖರೇ, ಶಾಪ ಹಿಡಿ ಕೊಡುವೆ ಪಾಪಾತ್ಮರೇ. ಕುಲದ ನವಯನ್ನ ಬಳಲಿಸಿದರೆ ನನ್ನ, ಕುಲದ ನವಯನ್ನ ಬಳಲಿಸಿದರೆ ಮುಕ್ಕಣ್ಣ ನಿಮ್ಮ ಕಣ್ಣಲ್ಲಿ ಮಣ್ಣು ಚೆಲ್ಲಲಿ ನೋಡ, ಮುಕ್ಕಣ್ಣ ನಿಮ್ಮ ಕಣ್ಣಲ್ಲಿ ಮಣ್ಣು ಚೆಲ್ಲ, ಶಾಪ ಹಿಡಿ ಕೊಡುವೆ ಪಾಪಾತ್ಮರೇ, ಶಾಪ ಎನ್ನಗಿಹುದು ದುರ್ಮಾರ್ಗರೇ, ಕಡು ಮೂರ್ಖರೇ, ಶಾಪ ಹಿಡಿ ಕೊಡುವೆ ಪಾಪಾತ್ಮರೇ. ಎಲ್ಲೋ ಮೂರ್ಖರೇ, ಎಲ್ಲೋ ದುಷ್ಟರೇ, ಎಲ್ಲೋ ದುರ್ಮಾರ್ಗರೇ,
ಲೇ ಮೂರ್ಖ, ಲೇ ಭ್ರಷ್ಟ,
ಎಲೇ ದುರ್ಮಾರ್ಗ,
ಇಲ್ಲ ಸಲದ ಮಾತನ್ನು ಮಾತನಾಡುವ ನಿಮ್ಮ ಬಾಯೊಳಗೆ ಮಣ್ಣು ಬೀಳಲಿ.
ಎಲೇ ಭ್ರಷ್ಟ,
ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡುವ ನಿಮ್ಮ ಕಣ್ಣುಗಳಕ್ಕೆ ಹಿಂಗೆ ಹೋಗಬಾರದು.
ಅದು ಎಷ್ಟು ಮಾತ್ರಕ್ಕೆ ಆಗುವುದಿಲ್ಲ ಸುಂದರಿ.
ಎನ್ನ ಸೆರೆಯನ್ನು ಹಿಡಿಯುವೆನೆಂದು ಹೇಳುವ ನಿಮ್ಮ ಕೈಕಲಕ್ಕೆ ಕತ್ತರಿಸಿ ಹೋಗಬಾರದು.
ನಿನ್ನ ಗಂಡನ ಕೈಗೆ ಕತ್ತರಿಸುವ ಸುಂದರಿ.
ನಿನ್ನ ಬಾಯೊಳಗೆ ಹುಳ ಬೀಳಲಿ.
ನಿನ್ನ ಗಂಡನ ಬಾಯಲ್ಲಿ ಹುಳ ಬೀಳಲು ಸುಂದರಿ.
ಎಲ್ಲೋ ಮೂರ್ಖರೇ, ಹೆಣ್ಣು ಸಣ್ಣ ಮನಸ್ಸು ಮಾಡಿ ಕೈ ಮಣ್ಣು ತೂರಿದರೆ ನಿಮ್ಮ ರಕ್ಕಸ ಕುಲವೇ ನಾಶವಾಗಿ ಹೋಗುವುದೆಂದು ತಿಳಿದುಕೋ.
ಲೇ ಮೂರ್ಖ,
ಭ್ರಷ್ಟಾಥು ಪರಮ ಪಾಪಿಷ್ಠ.
ಅಯ್ಯೇ ಬಂಡ ಮುಂಡೆ, ನಮ್ಮ ವಂಶ ಹಾಳಾಗಲೆಂದು ಬಗುಳುವೆ.
ಹೌದು.
ನಿನ್ನಂತ ಬಂಡ ಮುಂಡೆಯ ಶಾಪ ಎನ್ನಂತ ಗಂಡುಗನಿಗೆ ತಗುಲುವುದೇ? ಹೆರೇ ಸುಂದರೇ,
ಲೋ ಭಂಡರೇ,
ನಿನ್ನ ಜಟಮುಡಿಯನ್ನು ಹಿಡಿದು ಎಳೆದೊಯ್ದರೆ ನಮ್ಮ ರಾಕ್ಷಸ ಕುಲಕ್ಕೆ ಕೀರ್ತಿ ಬರುವುದಲ್ಲದೆ ಖುದ್ದು ಎತ್ತಣದು. ಲೇ ದುರ್ಮಾರ್ಗನೇ,
ದುರ್ಮಾರ್ಗನೇ,
ಸೊಲ್ಲು ಸೊಲ್ಲಿಗೆ ಅರಿವನ್ನು ಬಂದಿದ್ದವನೆಂದು ಬಗಳುವಲ್ಲ, ಈ ನಿನ್ನ ಮಾತು ಸರಿಯಲ್ಲ. ನಿನ್ನ ಗಂಡ ಅಂತ ಬಲವಂತನಾದರೆ ನಿನ್ನನ್ನು ನನಗೆ ಒಪ್ಪಿಸಿ ಓಡಿ ಹೋದರೆ ಏತಕ್ಕೆ? ತಮ್ಮ ಪ್ರಸೋದನ,
ಅಣ್ಣ ಶಕ್ತಿ ಸೂದನ,
ಈ ಗೈಯಾಳ ನುಡಿಯನ್ನು ಕೇಳಿದ
ಕೇಳದಲ್ಲ
ಇವಳ ಮಾತಿಗೆ ಮರ್ಯಾದೆಯನ್ನು ಕೊಡದ ನಮ್ಮ ನಗರಕ್ಕೆ ಈ ಮಾತು ಸಹಜ.
ಎಲೆ ನಾರಿ ಏಳುವನು ಕೇಳು ಒಂದು ಸಾರಿ.
ಏನದು?
ಆ ವಿಷ್ಣುವಮ್ಮರಿ ನಿನಗೆ ನಮ್ಮಣ್ಣನೇ ಗಂಡನೆಂದರೆ ಸರಿ. ಎಲೆ ನಾಟ್ಯ ಮಯೂರಿ, ಈ ಮಾತನ್ನೇ ಮೀರಿದ್ದೆಯಾದರೆ ನಿನ್ನ ಗೋಳಾಟ ನೋಡಲು ಈ ಸಭ ಜನರು ಸೇರಿ ಈಗ ಈ ನಿನ್ನ ಸೀರೆಯನ್ನು ಸೆಳೆದರೆ ಹೋಗುವುದು ನಿನ್ನ ಮನ ಆರ್ಯ. ಈಗ ನಮ್ಮ ಕೈಯಿಂದ ನಿನ್ನನ್ನು ಸೆರೆ ಬಿಡಿಸುವರ್ಯಾರೇ ಸಿಂಗಾರಿ? ಈ ಮೂರು ಲೋಕಗಳಲ್ಲಿ ನೀನೇ ಮಹಾ ಸುಂದರೇ. ಎಲೇ ನಾಟ್ಯ ಮಯೂರ, ಇಂದ್ರನ ಹಾಲ್ಯೆಯನ್ನು ಬಯಸಿದಂತೆ ನಮ್ಮಣ್ಣ ಅಗ್ರಜನ ನಿನ್ನನ್ನು ಬಯಸಿರುವನ. ಎಲೆ ನಾರಿ, ನೀನು ನಮ್ಮಣ್ಣನ ಕೂಡ ಸೇರಿ ಮನಸ್ಸೊಂದಾಗಿ ಬೆರೆತರೆ ಉತ್ತಮ ಪುತ್ರ ಸಂತಾನವನ್ನು ಪಡೆಯುವೆ. ಆ ಪುತ್ರನನ್ನು ಎತ್ತಿಕೊಂಡು ಮತಿಯನ ವಿಷ್ಣುವ ಮರೆತು ನಮ್ಮ ಕುಲ ಬಾಂಧವರೊಳ ಬೆರೆತು ಸುಖವನ್ನು ಪಡೆಯುವಂತೆ ಬಾಬಾರೆ ನಳಿನಾಂಬಿಕೆ, ನಮ್ಮಣ್ಣನಿಗಾಗಬಾರೆ ಪ್ರಾಣನಾಯಕೆ.
ಆಹೋ ಅಣ್ಣಗಳಿರ,
ಅಯ್ಯೇ ಸುಂದರೇ,
ಅಯ್ಯೇ ಸುಂದರಿ,
ನಾನು ಎಷ್ಟು ವಿಧವಾಗಿ ಬೇಡಿಕೊಂಡರೂ ಸಹ ನಿಮಗೆ ನನ್ನ ಮೇಲೆ ಕರುಣೆ ಬಾರದೆ ಹೋಯ್ತೆ.
ಹೌದು ಸುಂದರೇ.
ಹೌದು ಸುಂದರಿ.
ತುಂಬಿದ ಸಭೆಯೊಳಗೆ ಮನ ಬಂದಂತೆ ಮಾತನಾಡುವಿರಿ, ಎನ್ನ ಮರ್ಯಾದೆಯನ್ನು ಕಳೆಯುವಿರಿ. ಆಹೋ ಅಣ್ಣಯ್ಯ,
ಅಯ್ಯೇ ಸುಂದರೇ,
ಅಹೇ ಸುಂದರಿ,
ನನ್ನನ್ನು ನಿನ್ನ ಸಹೋದರಿ ಎಂದು ಭಾವಿಸಿಕೊಂಡು ಎನ್ನ ಸೆರೆಯನ್ನು ಬಿಟ್ಟು ಬಿಡು ಅಣ್ಣ, ಬರುವುದು ನಿಮಗೆ ಪುಣ್ಯ.
ಅಹೇ ಸುಂದರಿ, ನಿನ್ನ ಗೋಳಾಟವನ್ನು
ಏ ಸೈರಿಸಲ್ಲ.
ಸೈರಿಸಲಾರೆ ಈ ಮನದ ತಾಪ, ಸತತವು ಸಂತಾಪ, ಬಿರುಗಾಳಿಯ ದೀಪ, ಆ ಬಿರುಗಾಳಿಯ ದೀಪ.
ಕೇಳಿದ ಅನುಜ,
ಈ ಭ್ರಷ್ಟ ಲಕ್ಷ್ಮಿಯ ಗೋಳಾಟವನ್ನು ನೋಡಿದೆ.
ನೋಡಿದ ಅನುಜ?
ಎನ್ನಂತರಂಗದಲ್ಲಿ ಈ ಪರಿಯು ಬರಲಿರದ. ಎನ್ನಂತರಂಗದಲ್ಲಿ ಈ ಪರಿಯು ಬರಲಿರದ ಗತಿಯೇನು ಮಾಡಲಿ ಇಂದಿಗೆ ನಾನು, ಗತಿಯೇನು ಮಾಡಲಿ ಇಂದಿಗೆ ನಾನು, ಇದು ಎಲ್ಲ ವಿಧಿ ಲೀಲ, ಬಾಳೆಲ್ಲ ಬರಿಗೋಳ, ಆ ಬಾಳೆಲ್ಲ ಬರಿಗೋಳ. ಸೈರಿಸಲಾರೆ ಈ ಮನದ ತಾಪ, ಸತತವು ಸಂತಾಪ, ಬಿರುಗಾಳಿಯ ದೀಪ, ಆ ಬಿರುಗಾಳಿಯ ದೀಪ. ಆಹೋ ಅಣ್ಣಗಳಿರ, ನನ್ನ ಮೇಲೆ ಕರುಣೆಯನ್ನು ತೋರಿ ಎನ್ನ ಸೆರೆಯನ್ನು ಬಿಟ್ಟು ಬಿಡಿ ಅಣ್ಣ, ಬರುವುದು ನಿಮಗೆ ಪುಣ್ಯ.
ಅಹೇ ಸುಂದರೇ,
ಅಹೇ ಸುಂದರಿ, ನಿನ್ನ ಘೋರಾಟವನ್ನು ನೋಡಲಾರದೆ ನಿನ್ನ ಮೇಲೆ ನನಗೆ ಕರುಣೆ ಹುಟ್ಟಿತು, ಎನ್ನ ಮನ ಕರಗಿತು. ಆದ ಕಾರಣ ನಿನ್ನ ಸೆರೆಯನ್ನು ಬಿಟ್ಟು ಬಿಡುವೆ, ನಿನ್ನ ಹೋಗಬಹುದು. ಅಹೋ ಅನುಜನಾದ ಪ್ರಸೋದರ,
ಅಣ್ಣ ಶಕ್ತಿ ಸೂದನ,
ಈ ಒಂಟೆ ಮನದ ಸೆರೆಯನ್ನು ಬಿಟ್ಟು ಬಿಡು.
ನಿನ್ನ ಇಷ್ಟವಂತಾಗಲಾಗ್ರಜ.
ನಮ್ಮ ಕುಲವೈರಿಯಾದ ಆ ವಿಷ್ಣು ಎಲ್ಲಿರುವನ ಅಲ್ಲಿಗೆ ಹೋಗಿ ಅವನನ್ನು ಬಿಡದ ದಿರಧೀರ ವಂದಿಸಿಕೊಳ್ಳೋಣ. ಅನುಜ ಭೀಮನ
ಸುದರ್ಶನ ಕರ್ಕೊಂಬರೆ. ಹೇಳೇ ನಾರಿ, ನಮ್ಮ ಹಾಕ್ರಜನ ಆಜ್ಞೆ ಆಗಿತ್ತು. ನಾನಿನ್ನು ನಿನ್ನ ಸೆರೆಯನ್ನು ಬಿಡುವೆನು, ನೀನಿನ್ನು ನಿನ್ನ ಹರಮಂದಿರಕ್ಕೆ ಹೋಗಬಹುದು. ಆ ವಿಷ್ಣು ಎಂಬ ಭ್ರಷ್ಟನು ಎಲ್ಲಿ ಅಡಗಿದ್ದರೂ ಬಿಡಲಾರೆನು. ಅವನಿರುವಲ್ಲಿಗೆ ರಥವನ್ನು ಬಿಡು ಸಾರಥಿ, ಅತಿ ಜಾಗ್ರತೆ.
ನಿಮ್ಗೆ ಇಷ್ಟವಂತಾಗಲಿ ದೇವ. ಸುದರ್ಶನ, ಸುದರ್ಶನ, ಹಲೋ ಹಲೋ, ಸುದರ್ಶನ ಕರ್ಕೊಂಬರ್ರಿ. ಸುದರ್ಶನ, ಸುದರ್ಶನ.
ಆಹೋ ಅಣ್ಣಗಳಿರ, ನನ್ನ ಮೇಲೆ ಕರುಣೆಯನ್ನು ತೋರಿ ಎನ್ನ ಸೆರೆಯನ್ನು ಬಿಟ್ಟು ಬಿಡಿ ಅಣ್ಣ, ಬರುವುದು ನಿಮಗೆ ಪುಣ್ಯ.
ಅಹೇ ಸುಂದರಿ,
ಅಹೇ ಸುಂದರಿ, ನಿನ್ನ ಗೋಳಾಟವನ್ನು ನೋಡಲಾರದೆ ನಿನ್ನ ಮೇಲೆ ನನಗೆ ಕರುಣೆ ಹುಟ್ಟಿತು, ಎನ್ನ ಮನ ಕರಗಿತು. ಆದ ಕಾರಣ ನಿನ್ನ ಸೆರೆಯನ್ನು ಬಿಟ್ಟು ಬಿಡುವೆ, ನಿನ್ನ ಹೋಗಬಹುದು. ಅಹೋ ಅನುಜನಾದ ಪ್ರಸೋದರ,
ಅಣ್ಣ ಶಕ್ತಿ ಸೂದನ,
ಈ ಒಂಟೆ ಮನದ ಸೆರೆಯನ್ನು ಬಿಟ್ಟು ಬಿಡು.
ನಿನ್ನ ಇಷ್ಟವಂತಾಗಲಾಗ್ರಜ.
ಸುದರ್ಶನ, ನಮ್ಮ ಕುಲವೈರಿಯಾದ ಆ ವಿಷ್ಣು ಎಲ್ಲಿರುವನ ಅಲ್ಲಿಗೆ ಹೋಗಿ ಅವನನ್ನು ಬಿಡದ ದಿರಧೀರವನ್ನಿಸಿಕೊಳ್ಳೋಣ ಅನುಜ. ಭೀಮನ ಪ್ರಸಾದ.
ಸುದರ್ಶನ ಕರ್ಕೊಂಬರ್ರಿ.
ಹೇಳೇ ನಾರಿ, ನಮ್ಮ ಆಗ್ರಜನ ಆಜ್ಞೆ ಆಗಿತ್ತು. ನಾನಿನ್ನು ನಿನ್ನ ಸೆರೆಯನ್ನು ಬಿಡುವೆನು, ನೀನಿನ್ನು ನಿನ್ನ ಹರಮಂದಿರಕ್ಕೆ ಹೋಗಬಹುದು. ಬೈಬಲರೇ ಎಲೈ ಸಾರಥಿ! ಆ ವಿಷ್ಣು ಎಂಬ ಭ್ರಷ್ಟನು ಎಲ್ಲಿ ಅಡಗಿದ್ದರೂ ಬಿಡಲಾರೆನು. ಅವನಿರುವಲ್ಲಿಗೆ ರಥವನ್ನು ಬಿಡು ಸಾರಥಿ, ಅತಿ ಜಾಗ್ರತೆ.
ನಿಮ್ಮ ಇಷ್ಟವಂತಾಗಲಿ ದೇವ. ಸುದರ್ಶನ, ಸುದರ್ಶನ. ಹಲೋ ಹಲೋ, ಸುದರ್ಶನ ಕರ್ಕೊಂಬರ್ರಿ. ಸುದರ್ಶನ, ಸುದರ್ಶನ.